ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ತಳಕಲ್ ಕೆರೆ ತುಂಬಿಸುವಂತಹ ಕೆಳ ತಳಕಲ್ ಕೆರೆಗೆ ನೀರು ತುಂಬಿಸುವಂತಹ ಒಂದು ಹೋರಾಟ ಸಮಿತಿ ಆರಂಭಗೊಂಡಿತು. ಯಾವುದೋ ಕಾರಣಕ್ಕೆ ಆರಂಭಗೊಂಡಂತಹ ಒಂದು ಹೋರಾಟ ಸಮಿತಿ ಏನಿದೆ, ತಳಕಲ್ ಕೆರೆಗೆ ನೀರು ತುಂಬಿಸಬೇಕು ತುಂಬಿಸುವಂತಹ ಹೋರಾಟವನ್ನು ಆರಂಭಿಸಿತು. ಅಂದಿನ ಶಾಸಕರು ಸಚಿವರಾಗಿದ್ದಂತಹ ಪಿ ಟಿ ಪರಮೇಶ್ವರ್ ನಾಯ್ಕರವರಿಗೆ ಮನವಿಯನ್ನು ಸಲ್ಲಿಸಿತು. ನಮ್ಮ ಕೆರೆಗೆ ನೀರು ತುಂಬಿಸಿಕೊಡಿ, ನೀರು ಬರ್ತಾ ಇಲ್ಲ. ಹತ್ತು ಕೆರೆಗಳಿಗೆ ಏನು ಹತ್ತು ಕೆರೆಗಳಿಗೆ ನೀರು ತುಂಬಿಸುವಂತಹ ಒಂದು ಯೋಜನೆ ಪಿ ಟಿ ಪರಮೇಶ್ವರ್ ನಾಯ್ಕರವರ ಅಧಿಕಾರಾವಧಿಯಲ್ಲಿ ಆರಂಭಗೊಂಡಿತ್ತು. ಆ ಯೋಜನೆ ತಳಕಲ್ ಕೆರೆಗೆ ಮಾತ್ರ ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದೀರಿ ನೀವು ಎನ್ನುವಂತಹದ್ದನ್ನು ಹೇಳುವುದರ ಮೂಲಕ, ಆಕ್ರೋಶವನ್ನು ವ್ಯಕ್ತಪಡಿಸುವುದರ ಮೂಲಕ ಒಂದು ಹೋರಾಟ ಸಮಿತಿ ಅಸ್ತಿತ್ವಗೊಂಡಿತು. ಆ ಹೋರಾಟ ಸಮಿತಿ ಏನು ಹೋರಾಟ ಸಮಿತಿಯ ಹೇಳಿದೆ ನಾನು ಆಗಲೇ, ಹಲವಾರು ತಿಳು ತಿರುವುಗಳನ್ನು ಪಡೆದುಕೊಳ್ಳುವುದರ ಮೂಲಕ ಹೋರಾಟ ಸಮಿತಿ ತನ್ನ ಹೋರಾಟವನ್ನು ಆರಂಭಿಸುತ್ತಿರುವಂತಹ ಸಂದರ್ಭದಲ್ಲಿ ಅದಕ್ಕೆ ಬಹುದೊಡ್ಡ ಶಕ್ತಿಯಾಗಿ ಎಂ ಪಿ ಪ್ರಕಾಶ್ರವರ ಪುತ್ರಿ ಎಂ ಪಿ ಸುಮಾ ವಿಜಯ್ರವರ ಬೆಂಬಲ ದೊರೆಯಿತು. ಹೋರಾಟ ಸಮಿತಿಯ ಅಧ್ಯಕ್ಷರಾಗಿ ಎಂ ಪಿ ಸುಮಾ ವಿಜಯ್ರವರು ಆಯ್ಕೆಯಾದರು. ಹೋರಾಟ ತೀವ್ರತೆಯನ್ನು ಪಡೆದುಕೊಂಡಿತ್ತು. ಅನೇಕ ಪ್ರತಿಭಟನೆಗಳು ನಡೆದವು, ರಸ್ತೆ ಬಂದ್ ಕೂಡ ನಡೆದವು. ಇಂತಹ ಒಂದು ಹೋರಾಟ ಸಮಿತಿ ಈಗ ತನ್ನ ಒಂದು ವಿಜಯದ ನಗೆ ಬೀರಿದೆ. ನಮಗೆ ಒಂದು ಸ್ಟ್ಯಾಂಡ್ ಬೈ ಮೋಟ್ರ ಬೇಕು, ಅಲ್ಲದೆ ಹದಿನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ವಿದ್ಯುತ್ ಸರಬರಾಜು ತಂತಿ ಏನಿದೆ ಅದು ಕಳಪೆಯಾಗಿದೆ. Twenty four into twenty four into seven ವಿದ್ಯುತ್ ಸರಬರಾಜು ಬೇಕು ಎನ್ನುವಂತಹ ಬಹುದೊಡ್ಡ ಹೋರಾಟವನ್ನು ಆರಂಭಿಸಿತ್ತು. ಆ ಒಂದು ಹೋರಾಟಕ್ಕೆ ಇವತ್ತು ಒಂದು ರೀತಿಯ ಸ್ವಲ್ಪ ಮಟ್ಟಿನ ಜಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈ ಒಂದು ಇವತ್ತೇನು ಸ್ಟ್ಯಾಂಡ್ ಬೈ ಮೋಟ್ರು ಮತ್ತು ವಿದ್ಯುತ್ ಹೊಸ ಲೈನನ್ನು ಅಳವಡಿಸಲಾಗಿತ್ತು. ಅದಕ್ಕೆ ಶಾಸಕರಾದಂತಹ ಕೃಷ್ಣಾ ನಾಯ್ಕರವರು ಚಾಲನೆಯನ್ನು ನೀಡಿದರು. ಹೋರಾಟ ಸಮಿತಿಯ ಅಧ್ಯಕ್ಷರಾದಂತಹ ಎಂ ಪಿ ಸುಮಾ ವಿಜಯ್, ಹೋರಾಟ ಸಮಿತಿಯ ಕುಂಚೂರ್ ಸತೀಶ್, ರಾಮನಗೌಡ, ಚಂದ್ರಪ್ಪ, ಚನ್ನಬಸಪ್ಪ, ಪಿ ಬಿ ಬಸವರಾಜ್ ಸೇರಿದಂತೆ ಹಲವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇಲಾಖೆಯ ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು. ಮಾಜಿ ಶಾಸಕರಾದಂತಹ ನಂದೇಳಿ ಹಾಲಪ್ಪನವರು, ಕೆ ಪುತ್ರೇಶ್, ವಾರದ ಗೌಸ್ ಮೋದಿನ್, ಮೋಹನ್ ರೆಡ್ಡಿಯವರು, ಕೆ ಬಿ ವೀರಭದ್ರಪ್ಪನವರು ಸೇರಿದಂತೆ ಆ ಭಾಗದ ಎಲ್ಲ ಬಿ ಜೆ ಪಿ ಮುಖಂಡರು ಕೂಡ ಉಪಸ್ಥಿತರಿದ್ದರು. ಬಿ ಜೆ ಪಿಯ ಯುವ ಮೋರ್ಚಾ ಅಧ್ಯಕ್ಷರಾದಂತಹ ದೊಡ್ಮನೆ ಪುನೀತ್ ಸೇರಿದಂತೆ ಬಹುತೇಕರು ಆ ಭಾಗದ ಎಲ್ಲ ಬಿಜೆಪಿಯ ಮುಖಂಡರು ಕೂಡ, ಅಧಿಕಾರಿ ವರ್ಗ ಎಲ್ಲರೂ ಕೂಡ ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ಶಾಸಕರಾದಂತಹ ಕೃಷ್ಣ ನಾಯ್ಕರವರು, ತಳಕಲ್ ಕೆರೆಗೆ ನೀರು ತುಂಬಿಸುವಂತಹ ಹೋರಾಟ ಸಮಿತಿಯ ಅಧ್ಯಕ್ಷರಾದಂತಹ ಎಂ ಪಿ ಸುಮಾ ವಿಜಯರವರು, ಮಾಜಿ ಶಾಸಕರಾದಂತಹ ನಂದಿಹಳ್ಳಿ ಹಾಲಪ್ಪನವರು ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಹೋರಾಟ ಸಮಿತಿಯ ವಸಂತ್ರವರು ಮಾತನಾಡಿದರೆ, ಕಾರ್ಯಕ್ರಮದ ನಿರೂಪಣೆಯನ್ನು ಹೋರಾಟ ಸಮಿತಿಯ ಎಸ್ ಚಂದ್ರಪ್ಪ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ಈ ಒಂದು ಹೋರಾಟ ನಿಜಕ್ಕೂ ಕೂಡ ಒಂದು ಅವಿಸ್ಮರಣೀಯವಾ ಸ್ಮರಣೀಯವಾದಂತಹದ್ದು ಅಂತಾನೆ ಹೇಳಬೇಕು. ಅಂದಿನ ಉಸ್ತುವಾರಿ ಸಚಿವರಾಗಿದ್ದಂತಹ ಆನಂದ್ ಸಿಂಗ್ರವರು ಕೂಡ ಎಂ ಪಿ ಸುಮಾ ವಿಜಯರವರ ಒಂದು ಹೋರಾಟಕ್ಕೆ ಸಾಥ್ ನೀಡಿದರು. ಗೆಲ್ಲ ಒಂದು ಬಲದೊಂದಿಗೆ ಕೂಡಿದಂತಹ ಹೋರಾಟ ತೀವ್ರತೆಯನ್ನು ಪಡೆದುಕೊಳ್ಳುವುದರ ಮೂಲಕ ಅಲ್ಲಿನ ಕಳಪೆ ಕಾಮಗಾರಿಯ ಅನಾವರಣವನ್ನುಗೊಳಿಸಿತ್ತು. ಅಂತಹ ಒಂದು ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ. ಬನ್ನಿ, ಶಾಸಕರಾದಂತಹ ಕೃಷ್ಣ ನಾಯ್ಕರವರು ಸ್ಟ್ಯಾಂಡ್ ಬೈ ಮೋಟ್ರಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ್ದಾರೆ. ತಮ್ಮ ಮುಂದಿನ ಅಭಿವೃದ್ಧಿಯ ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ಒಂದೊಂದೇ ಆಗಿದ್ದಾವೆ. ಒಂದೇನಾರ ಆತಂದ್ರೆ ರಿಪೇರಿ ಮಾಡ್ಬೇಕಂದ್ರೆ ನನ್ನ ಹತ್ರ ಸ್ಟ್ಯಾಂಡ್ ಬೈ ಇಲ್ಲ. ಅದಕ್ಕೆಲ್ಲದಕ್ಕೂ ಒಂದೊಂದು ಸ್ಟ್ಯಾಂಡ್ ಬೈ, ಒಂದು ಪಂಪ್ ಏನಾರ ಆದ್ರೆ ಇನ್ನೊಂದು ಪಂಪಿಂದ ನಿರಂತರವಾಗಿ ನೀರು ಬರೋ ತರ ಕೆಲಸ ಆಗ್ಬೇಕು ಅಂತ ಹೇಳಿ ಎಲ್ಲ ಯೋಜನೆ ಡಿಸ್ಕಷನ್ ಮಾಡಿ ಅದಕ್ಕೆ
ಟೈಮಲ್ಲಿ ನಮ್ಮ ಕೆರೆ ತುಂಬಿಕೊಂಡ್ರೆ ಹದಿನಾಲ್ಕು ಹಳ್ಳಿ ಹೆಲ್ಪ್ ಆಗುತ್ತೆ. ಅದಾದ್ಮೇಲೆ ಬೇರೆ ಹಳ್ಳಿಗೆ ನೀವು ನೀರು ಬಿಡಿ ಅಂತ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಇದನ್ನ ಒಂದು ಸ ತಾವು ಸ್ವಲ್ಪ ಆಫೀಸರ್ಗಳಿಗಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲವು ವಿಷಯಗಳನ್ನ ತಿಳಿಸಿ, ಎಲ್ಲಿನೂ ಬೇರೆ ರೈತರು ಅದನ್ನ ಪೈಪ್ ಲೈನ್ ಒಡೆದ್ಬಿಟ್ಟು ಇಲೀಗಲ್ ಆಗಿ ನೀರು ಬಿಟ್ಕೊಳ್ಳಂಗೆ ನೋಡ್ಕೊಳ್ಳಿ. ಹಾಗೆ.
ಯುವ ಶಾಸಕ ಬಂದಿದ್ದಾರೆ. ಇಂದಿನ ಕಥೆನೇ ಬೇರೆ, ಈಗಿನ ರೀತಿನೇ ಬೇರೆ, ರಿವಾಜೇ ಬೇರೆ. ಅನೇಕ ಕನಸುಗಳನ್ನು ಹೊತ್ತ ಶಾಸಕ ಮತ್ತು ನಾವು, ಸೋದರಿಯವರು, ಅವ್ರ ತಂದೆಯವರು, ನಾವೆಲ್ಲ ಅನೇಕ ಕನಸುಗಳನ್ನು ಹೊತ್ತಂತವ್ರು. ಮಾನ್ಯ.
ಹ್ಯಾರಡಾಯಿಂದ ಹಿಡ್ಕೊಂಡು ಹ್ಯಾರಡಾಯಿಂದ ಎರಡು ಕೆರೆ ತುಂಬ ಯೋಜನೆ ಇದೆ. ಅಲ್ಲಿಂದ ಹೊಸ ಮಳೆ ಮಳೆ ಅದು ಸಂಪೂರ್ಣ ಸಂಪೂರ್ಣ ಆ- ಆ ಯೋಜನೆನೇ ಫೇಲ್ ಅಂತ ಹೇಳ್ಬೋದು ನಾವು. ಒಂದು ಎಲ್ಲಿಂದ ತಗೊಂಡು ಹೋದ್ರೆ ಸೂಕ್ತ ಅನ್ನೋದು ಸರಿಯಾಗಿ ಪರಿಶೀಲನೆ ಮಾಡಿಲ್ಲ. ಆಗ್ಲೇ ಅದರಲ್ಲೇನೆ ನಾವು ಹೊಡಿಬೇಕಂತಂದ್ರೆ ಆ ಪೈಪ್ ಲೈನ್ ಎಲ್ಲ ಕಡೆ ಆನ್ ಮಾಡಿದ ತಕ್ಷಣ ಎಲ್ಲ ಲೀಕೇಜ್. ಒಂದು ಪೈಪ್ ಲೈನ್ ಲೀಕೇಜ್ ಅರೆಸ್ಟ್ ಮಾಡಿದ್ರೆ ಇನ್ನೊಂದು ಪೈಪ್ ಲೈನ್ ಅಲ್ಲಿ ಲೀಕೇಜ್.
ಒಂದು ಇದು ಪ್ರಾಬ್ಲಮ್ ಅಂದ್ರೆ ಇನ್ನೊಂದು ಎಲ್ಲಿ ಲೀಕೇಜ್ ಇದೆ ನಮ್ಮ ರೈತರು ಅದನ್ನೇ ದೊಡ್ಡ ಲೀಕೇಜ್ ಮಾಡ್ಕೊಂಡು ಅವರು ಹೊಲ ಇವತ್ತು ಸಾಗಣೆ ಮಾಡಕ್ಕೆ. ಕಾರ್ಯಕ್ರಮ ಥ್ರೂ ನಾನು ಒಂದು ಏನ್ ಮೆಸೇಜ್ ಕೊಡ್ತಾ ಇದ್ದೀನಿ ನಮ್ಮ ಎಲ್ಲ ರೈತ ಬಾಂಧವರಿಗೆ, ಆ ಆ ಕೆರೆ ತುಂಬಾ ಯೋಜನೆಗೆ ಏನ್ ಪೈಪ್ ಲೈನ್ ಹೋಗಿದೆ, ಆ ವಾಲ್ ಕಿತ್ಕೊಂಡು ನೀರ್ ಹಾಸಿದ್ರೆ ನಿಮ್ಮ ಒಂದು ಮನೆ ಒಂದು ಕುಟುಂಬ ಮಾತ್ರ ಅನುಕೂಲ ಆಗ್ಬೋದು. ಆದ್ರೆ ಅದನ್ನು ಬಂದ್ ಮಾಡಿ ಆ ಪಕ್ಕದ ಕೆರೆ ತುಂಬುತ್ತಂತಂದ್ರೆ ನೀವು ಮುನ್ನೂರ ಅರವತ್ತೈದು ದಿನ ಕೂಡ ನಿಮ್ ಬೋರ್ವೆಲ್ ಇಂದ ನೀರಾವರಿ ಮಾಡಬಹುದು. ದಯಮಾಡಿ ಯಾರು ಕೂಡ ಆ ವಾಲ್ಗಳು ಮುಟ್ಟಕ್ ಹೋಗ್ಬೇಡಿ. ಆಮೇಲೆ ಅಧಿಕಾರಿಗಳು ಇನ್ನೇ ಹೇಳ್ತಾ ಇದ್ದೀನಿ, ಇನ್ಮೇಲೆ ಎಂ ಎಲ್ ಎ ಏನ್ ಹೇಳ್ಬೋದು, ಲೀಡರ್ ಏನ್ ಹೇಳ್ಬೋದು, ದಯಮಾಡಿ ಇದು ಮಾಡಬೇಡಿ. ಒಂದರಿಂದ ಎರಡು ಟೈಮ್ ತಾವು ಹೇಳಿ, ಇಲ್ಲಾಂದ್ರೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ನಾನು ಕೂಡ ಪೊಲೀಸ್ ಸ್ಟೇಷನ್ ಇರ್ತೀನಿ, ಅವ್ರ ಮೂಲಕ ಕಾನೂನು ಕ್ರಮ ಜರುಗಲಿ. ಯಾಕಂದ್ರೆ ನಮಗೆ ಕೆರೆಗಳು ತುಂಬಿತ್ತಂತಂದ್ರೆ ಯಾವ ಬೋರ್
ಮಾಡಿಸ್ಲಿಲ್ಲ, ಏನಿಲ್ಲ. ಆ, ಕೃಷ್ಣ ಸರ್ಗೆ ಫೋನ್ ಮಾಡಿದ್ರು, ಇದು ಈ ತರ ರೆಡಿ ಆಗಿದೆ. ಯಾಕಂದ್ರೆ ಸಾಯಂಕಾಲದವರೆಗೂ ಏನೋ ಚೆಕ್ ಮಾಡ್ತಾನೆ ಇದ್ವಿ ಲೈನು, ಆಮೇಲೆ ಇದನ್ನೆಲ್ಲ ಏನೋ ಲೈನ್ ಆಗ್ತಾ ಇರ್ಲಿಲ್ಲ. ಹೊಳಗುಂದಿಯಲ್ಲಿ ಮಧ್ಯಾಹ್ನದವರೆಗೂ ಲೈನ್ ಇನ್ನೂ ರೆಡಿ ಇರ್ಲಿಲ್ಲ. ಅದಾದ್ಮೇಲೆ ನಾವು ಇದನ್ನ ಲೋಕಾರ್ಪಣೆ ಮಾಡೋದು ಕಷ್ಟ ಆಗುತ್ತೆ ಅಂತ ನಾವು ಆ, ನಿನ್ನೆ ಬೆಳಿಗ್ಗೆಯಿಂದ ಮೊನ್ನೆ ಮಧ್ಯಾಹ್ನದಿಂದ ಇದನ್ನ ಸ್ಟಾರ್ಟ್ ಮಾಡಿದ್ವಿ. ಯಾವ್ದು ಇನ್ವಿಟೇಷನ್ ಇಲ್ಲ, ಬ್ಯಾನರ್ ಇಲ್ಲ, ಏನಿಲ್ಲ, ಹೇಗ್ ಮಾಡೋದು ಅಂತ. ಇಲ್ಲ, ಆ, ಕೃಷ್ಣ ಸರ್ ಕೇಳಿ ಅವರು ರೆಡಿ ಇದ್ದಾರೆ ಅಂದ್ರೆ ನಾವೇನು ಬಹಳ ಬೇಡ, ನಮ್ಮ ರೈತ ಬಾಂಧವರು ಹನ್ನೆರಡು ಕೆರೆ ಹೋರಾಟದಲ್ಲಿ ಯಾರ್ಯಾರು ಭಾಗವಹಿಸಿದಾರೆ ಅವರು ಒಂದ್ ಸ್ವಲ್ಪ ಜನ ಬಂದ್ರೆ ಸಾಕು, ಲೋಕಾರ್ಪಣೆ ಮಾಡ್ಬೇಡ. ಯಾಕಂದ್ರೆ ಈಗ ಮಳೆನೂ ಕಡಿಮೆ ಆಗಿದೆ, ನೀರು ಕಡಿಮೆ ಇದೆ, ರೈತರಿಗೆ ನೀರು ಬೇಕಾಗಿದೆ ಈಗ, ಅದಕ್ಕೋಸ್ಕರ ಲೋಕಾರ್ಪಣೆ ಮಾಡೋಣ ಅಂತ ಹೇಳ್ತಾ ನಾವು ಸತತವಾಗಿ ಟಚ್ ಅಲ್ಲಿ ಇದ್ವಿ. ಆಯ್ತು, ನಾನು ಬೆಳಿಗ್ಗೆ ಬರ್ತೀನಿ ಸೋಮವಾರ, ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆ, ನಮ್ಮ ಚಂದ್ರಪ್ಪ ಅವ್ರಿಗೆ ಗೊತ್ತಲ್ಲ, ಆ, ಒಂಥರ ಫಾಲೋ ಅಪ್ ಅಲ್ಲಿ ನನಗಿನ್ನ ಜಾಸ್ತಿ ಸ್ಪೀಡ್ ಇದಾರೆ ಅವರು. ನಾನು ಫಾಲೋ ಅಪ್ ಅಲ್ಲಿ ಅಷ್ಟೇ, ಅವರು ಆಗೋವರೆಗೂ ನಾನು ಬಿಡಲ್ಲ, ಸತತವಾಗಿ ಎಲ್ಲರಿಗೂ ನಾನು ಫೋನ್ ಮಾಡ್ತಾನೆ ಇರ್ತೀನಿ. ಆ, ಆ ಇದರಿಂದ ಆದ್ಮೇಲೆ ತುಂಬೇ ಇರ್ಲಿಲ್ಲ ಈ ಕೆರೆ. ಆ, ಅದ್ರ ಮಧ್ಯ ಒಂದ್ಸಲ ಯಾವಾಗ ತುಂಬಿತ್ತಂತೆ, ಅದಾದ್ಮೇಲೆ ತುಂಬೇ ಇಲ್ಲ. ಸತತವಾಗಿ ಪಾಪ ಇವರು ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಈ ಹೋರಾಟ ಮಾಡ್ತಾನೆ ಇದ್ದಾರೆ. ಆ, ಕೆರೆ ತುಂಬೇ ಇರ್ಲಿಲ್ಲ. ಆದ್ರೆ ನಾವು ಈ ಹೋರಾಟ ಸಮಿತಿಯವರು ಮೂರು ವರ್ಷದಿಂದ ಈ ಹೋರಾಟ ತಗೊಂಡಾಗ ತುಂಬಾ ಅಡಚಣೆಗಳು ಬಂದ್ವು. ಯಾಕಂದ್ರೆ ನಮ್ದು ಬಿಜೆಪಿ ಸರ್ಕಾರ ಇತ್ತು ಕರ್ನಾಟಕದಲ್ಲಿ, ಆದ್ರೆ ಇಲ್ಲಿ ನಮ್ಗೆ ಅಪೋಸಿಷನ್ ಎಂ ಎಲ್ ಎ ಅವರಿದ್ರು, ಅವರ ಸರ್ಕಾರ ಸಹಕಾರ ನಮ್ಗೆ ಇರ್ಲಿಲ್ಲ. ಆದ್ರೂ ಕೂಡ ನಾವು ಬಿಟ್ಟು ಬಿಡ್ಲಿಲ್ಲಂಗೆ ಆ ಹೋರಾಟನ ಕೈಗೆತ್ಕೊಂಡು ಮಾಡಿ ಅದನ್ನ ಸಾಧಿಸಿದ್ವಿ ಕೂಡ. ಆ ವರ್ಷ ನಮ್ಮ ಹೋರಾಟ ಸಮಿತಿಯವರಿಗೆ ಒಂದು ಗುಡ್ ಲಕ್ ಅಂತ ಹೇಳಕ್ಕೆ ಒಳ್ಳೆ ಮಳೆ ಆಯ್ತು, ಕೆರೆಗಳು ತುಂಬಿತು, ಆ ಕೆರೆಗಳಿಗೆ ಬಾಗಣನು ಕೊಟ್ವಿ, ಚೆನ್ನಾಗಾಯ್ತು. ಎಲ್ಲ ಹನ್ನೆರಡು ಕೆರೆಗಳು ಅ- ಅಚ್ಚುಕಟ್ಟಿನಲ್ಲಿರುವಂತ ಹಳ್ಳಿಗಳಲ್ಲಿ ಬೋರ್ವೆಲ್ ತುಂಬಾ ಇಂಪ್ರೂವ್ಮೆಂಟ್ ಆಯ್ತು. ಆದ್ರೆ ಬ್ಯಾಡ್ ಲಕ್ ಅಂತಂದ್ರೆ ನಮ್ಮ ಸರ್ಕಾರ ಅಂದ್ರೆ ನಮ್ಮ ಎಂ ಎಲ್ ಎ ಅವ್ರು ಬಂದಾಗ ಮಳೆ ಬರ್ಲಿಲ್ಲ, ಸರ್ಕಾರ ಬೇರೆ ಆಯ್ತು ಅಲ್ಲಿ. ಹಾಗಾಗಿ ಮತ್ತೆ ಅದು ಒಣಗೋಯ್ತು. ಯಾಕಂದ್ರೆ ಈ ಮೂವತ್ತು ನಲ್ವತ್ತು ವರ್ಷ ಕೆರೆಯಲ್ಲಿ ನೀರಿಲ್ದಾಗ ಅದು ತುಂಬಿದ್ದು ಕೂಡ ಅದು ಒಣಗೋಯ್ತು ನೀರು. ಸತತವಾಗಿ ನಮಗೆ ಮೂರ್ನಾಲ್ಕು ವರ್ಷ ಕೆರೆ ನೀರು ತುಂಬಿದಾಗ ಮಾತ್ರ ನೀರು ಉಳ್ಕೊಳಕ್ ಸಾಧ್ಯ. ಹಾಗಾಗಿ ನಾವು ಮತ್ತೆ ಹೋರಾಟ ಕೈಗೆತ್ಕೊಂಡ್ವಿ. ಅಷ್ಟೊತ್ತಿಗೆ ನಮಗೆ ಆ ಹೋರಾಟ ಮಾಡಿದ ಪ್ರತಿಫಲ ನಮಗೆ ಎರಡು ಕೋಟಿ ಸ್ಯಾಂಕ್ಷನ್ ಆಗಿತ್ತು. ಅವಾಗ್ಲೇನೆ ನಾವು ಯಾವಾಗ ರಸ್ತೆ ರೋಕೋ ಅಂತ ಹೇಳಿ ಇ ಟಿ ಎಲ್ಲಿ ನಾವು ಮಾಡಿದಾಗ ನಮಗೆ ಸ್ಯಾಂಕ್ಷನ್ ಲೆಟರ್ ಬಂದಿತ್ತು. ಸ್ಟ್ಯಾಂಡ್ ಬೈ ಮೋಟರ್ಗೆ ಮತ್ತು ಎಕ್ಸ್ಪ್ರೆಸ್ ಲೈನ್ಗೆ ಲೆಟರ್ ಬಂದಿತ್ತು. ಅವಾಗಿಂದ ಇದು ಸತತವಾಗಿ ಕೆಲಸ ನಡೀತಾನೆ ಇತ್ತು. ಅದು ಈಗ ನಮ್ಮ ನಮ್ಮ ಬಿಜೆಪಿ ನಾಯಕರಾದ ಕೃಷ್ಣ ನಾಯಕ್ ಅವ್ರು ಬಂದ ಮೇಲೇನೆ ಅದು ಲೋಕಾರ್ಪಣೆ ಆಗ್ಬೇಕಂತ ಇತ್ತು, ಅದಾಯ್ತು.
ಹಿಡಿದು ತಳಪ್ಪ ಇದು ನೋಡ್ರಿ. ಮ್ಯಾಕ್ ನೋಡಿ ಸ್ವಲ್ಪ ಅಲ್ಲಿ. ಅಲ್ಲಿ ನೋಡು ಏನು.
ಸೊ ನಾನು ಮನವಿ ಮಾಡ್ಕೊಳ್ಳೋದೇನಿಲ್ಲ, ನಾವು ಇಷ್ಟೊಂದು ಜನ ಹೋರಾಟ ಸತತವಾಗಿ ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ. ಇದು ರೈತರಿಗೋಸ್ಕರ, ರೈತರಿಗಾಗಿ ಮಾಡ್ತಾ ಇರೋದು, ಎಲ್ಲರೂ ರೈತರೇ. ನಾನು ಒಂದೇ ಒಂದು ಮನವಿ ಮಾಡ್ಕೊಳ್ಳೋದು, ನಮ್ಮ ರೈತರು ಹೋರಾಟ ಹನ್ನೆರಡು, ಎಸ್ಪೆಷಲಿ ಹನ್ನೆರಡು ಹದಿನಾಲ್ಕು ಹಳ್ಳಿಯವರು ತುಂಬಾ ಏನೇನು ಅಪೇಕ್ಷೆ ಇಲ್ದಲೆ ತಮ್ಮ ಸ್ವಂತ ಖರ್ಚಿನಿಂದ, ನಾನು ಬೆಂಗಳೂರಿಗೆ ಬರ್ರಿ ಅಂದ್ರೆ ಬೆಂಗಳೂರಿಗೆ ಬರ್ತಿದ್ರು, ಹೊಸಪೇಟೆಗೆ ಬರ್ರಿ ಅಂದ್ರೆ ಹೊಸಪೇಟೆಗೆ ಬರ್ತಿದ್ರು, ಹಡಗ್ಲಿಗೆ ಬರ್ರಿ ಅಂದ್ರೆ ಹಡಗ್ಲಿಗೆ ಬರ್ತಿದ್ರು, ಜಿಂದಾಲಿಗೆ ಬರ್ರಪ್ಪ ಅಲ್ಲಿ ಬಸವರಾಜ ಬೊಮ್ಮಾಯಿ ಸರ್ ಬಂದಾರಂದ್ರೆ ಅಲ್ಲಿಗೆ ಬರ್ತಿದ್ರು. ನಾನು ಬೆಳಿಗ್ಗೆ ಫೋನ್ ಮಾಡಿದ್ರೆ ರಾತ್ರಿ ಬಿಟ್ಬಿಟ್ಟು ಬೆಂಗಳೂರಿಗೆ ಎಷ್ಟೋ ಸಲ ಬಂದಿದ್ದಾರೆ ಅವರು. ನಾನು ಎಲ್ಲೆಲ್ಲಿ ಕರಿತೀನಿ, ಯಾರ್ಯಾರು ಕಾಣ್ಬೇಕಂದ್ರೆ ಅವರು ಪಾಪ ಒಂದೊಂದು ಟೆಂಪೋ ಟ್ರ್ಯಾಕ್ಸು ಒಂದಿಲ್ಲ ಬ ಇದು ಕಾರು ಮಾಡ್ಕೊಂಡು ಬರ್ತಾ ಇದ್ರು. ಯಾವುದೇ ಒಂದು ಅಪೇಕ್ಷೆ ಇಲ್ದಲೆ ತಮ್ಮ ಸ್ವಂತ ದುಡ್ಡಿಂದ ರೈತರು ಅವ್ರು ಹಾಕೊಂಡು ಯಾರು ಏನು ಕೇಳ್ತಿರ್ಲಿಲ್ಲ, ಬರ್ತಾ ಇದ್ರು. ನಿಮ್ಮಲ್ಲಿ ಒಂದೇ ಒಂದು ಮನವಿ, ಎಲ್ಲರೂ ರೈತರೇ, ಆದ್ರೆ ಒಂದು ಈ ಸಲ ಏನಾದ್ರೂ ಮಳೆ ಚೆನ್ನಾಗಾಗಿ, ಎಸ್ಪೆಷಲಿ ನಮ್ಮ ರಾಘವೇಂದ್ರ ಸರ್ಗೆ ನಾನಂತೂ ತುಂಬಾ ಕಾಡ್ಸ್ಬಿಟ್ಟಿದ್ದೀನಿ. ರಾತ್ರಿ ಹನ್ನೊಂದು ಗಂಟೆಗೂ ಫೋನ್ ಮಾಡ್ತೀನಿ, ಬೆಳಗ್ಗೆ ಏಳುವರೆಗೂ ಫೋನ್ ಮಾಡ್ತೀನಿ ನಾನು, ಏನ್ ಸರ್ ನಮ್ಮಲ್ಲಿ ನೀರೇ ಬಿಡ್ತಿಲ್ಲಲ್ಲ ಅಂತ ಮಾಡಿ ಅದು ಕಂಟ್ರೋಲಿಗೆ ತಗೊಂಡ್ಬನ್ನಿ. ಪ್ಲಸ್ ನಮ್ಮ ತಳಕಲ್ ಕೆರೆ ತುಂಬಿದ ಮೇಲೆ ಬೇರೆ ರೈತರಿಗೆ ನೀರು ಕೊಡಿ, ನಾವು ಬೇಡ ಅಂತ ಹೇಳಲ್ಲ. ಸ್ಮಾಲ್ ಸ್ಮಾಲ್ ಚೆಕ್ ಡ್ಯಾಮ್ಸ್ ಮತ್ ಮಧ್ಯೆ ಮತ್ ಮಧ್ಯೆ ಇದೆ, ಎಲ್ಲರೂ ರೈತರು, ಅವ್ರಿಗೂ ಕಷ್ಟ ಇರುತ್ತೆ. ಈಗ ಮಳೆ ಚೆನ್ನಾಗಾದ್ರೆ ಇನ್ನೊಂದು ಆರು ತಿಂಗಳು ಯಾರಿಗೂ ಪ್ರಾಬ್ಲಮ್ ಇರಲ್ಲ. ಆದ್ರೆ ಅಕ್ಟೋಬರ್ ನವೆಂಬರ್ ಆದ್ಮೇಲೆ ಎಲ್ಲಾ ರೈತರಿಗೆ ಎರಡನೇ ಬೆಳೆ ಬೆಳೆಯುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ನಮ್ಮ ಕೆರೆ ತುಂಬಿಕೊಂಡ್ರೆ ಹದಿನಾಲ್ಕು ಹಳ್ಳಿ ಹೆಲ್ಪ್ ಆಗುತ್ತೆ. ಅದಾದ್ಮೇಲೆ ಬೇರೆ ಹಳ್ಳಿಗೆ ನೀವು ನೀರ್ ಬಿಡಿ ಅಂತ ನಾವು ಮನವಿ ಮಾಡ್ಕೋತಾ ಇದೀವಿ. ಇದನ್ನ ಒಂದು ಸ ತಾವು ಸ್ವಲ್ಪ ಆಫೀಸರ್ಗಳಿಗಾಗ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲವು ವಿಷಯಗಳನ್ನ ತಿಳಿಸಿ, ಎಲ್ಲಿನೂ ಬೇರೆ ರೈತರು ಅದನ್ನ ಪೈಪ್ ಲೈನ್ ಒಡೆದ್ಬಿಟ್ಟು ಇಲೀಗಲ್ ಆಗಿ ನೀರ್ ಬಿಟ್ಕೊಳ್ಳಂಗೆ ನಾವು ಹೋರಾಟ ಮಾಡುವಾಗ ಹದಿನಾಲ್ಕು ಹಳ್ಳಿಯವರು ಸಪೋರ್ಟ್ ಮಾಡ್ದಂಗೆ ಬೇರೆ ಹಳ್ಳಿಯವರು ನಮಗೆ ಸಪೋರ್ಟ್ ಮಾಡಿಲ್ಲ. ಈ ಹದಿನಾಲ್ಕು ಹಳ್ಳಿಯವರು ತುಂಬಾ ಸಪೋರ್ಟ್ ಮಾಡಿ ಮೂರು ವರ್ಷ ಸತತವಾಗಿ ನಾವು ಈ ಕೆರೆ ಹೋರಾಟದಲ್ಲಿ ಇದ್ದೀವಿ. ಅದಕ್ಕೋಸ್ಕರನೇ ನಮ್ದು ತಳಕಲ್ ಕೆರೆ ತೊಂಬತ್ತು ಪರ್ಸೆಂಟ್ ತುಂಬಿದ ಮೇಲೆ ನೀವು ಬೇರೆ ನೀರು ಕೊಡಿ, ಯಾರು ಬೇಡ ಅನ್ನಲ್ಲ, ಬೇರೆ ನೀರು ಕೊಡಿ. ಯಾಕಂದ್ರೆ ಅವರು ರೈತರೇನೆ, ಅವರು ಬೆಳಿಬೇಕು, ಎಲ್ಲರೂ ರೈತರೇನೆ, ಅವ್ರಿಗೂ ಅನುಕೂಲ ಆಗ್ಲಿ, ನಮಗೂ ಅನುಕೂಲ ಆಗ್ಲಿ.
ನಾವೆಲ್ಲರೂ ಒಂದೇ ವೇದಿಕೆ ಮೇಲೆ ಈ ಒಂದು ಜಯವನ್ನ ಆಸ್ವಾದಿಸುತ್ತಿದ್ದೇವೆ. ನಿಮ್ಮ ಹೋರಾಟಕ್ಕೆ ಹೋರಾಟಕ್ಕೆ ಯಾವತ್ತಿಗೂ ಜಯ ಇದೆ, ಯಾವತ್ತಿಗೂ ಮಹತ್ವ ಇದೆ. ಎಲ್ಲ ಕೆಲಸಗಳು ಹೋರಾಟನೇ ಆಗಬೇಕು. ನೀವೇನು ಹೋರಾಟ ಮಾಡಿದಿರಿ, ನಿಜಕ್ಕೂ ತಮ್ಮನ್ನ ಈ ಈ ವೇದಿಕೆ ಮೂಲಕ ಅಭಿನಂದಿಸ್ತಾ, ಸೋದರಿ ಅಧ್ಯಕ್ಷರವರು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ನಾನು ಹೇಳಂಥದ್ದು ಏನಿಲ್ಲ. ಶಾಸಕರಿಗೆ ಅಪೀಲ್ ಮಾಡ್ಕೊಂಡಿದ್ದಾರೆ, ಶಾಸಕರವನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದಾರೆ. ತಾವು ಬಯಸಿದ ಶಾಸಕ ನಿಮಗೆ ಬಂದಿದ್ದಾರೆ, ಯುವ ಶಾಸಕ ಬಂದಿದ್ದಾರೆ. ಶಾಸಕರೇ, ಇಂದಿನ ನಂದೊಂದು ಕನಸಿದೆ, ಸಮಾನಾಂತರ ಪೈಪ್ಲೈನ್ ತೆಗೆದುಕೊಂಡು ಹೋಗೋದ್ರ ಮೂಲಕ ಇನ್ನೊಂದು ಸರ್ಕಾರಕ್ಕೆ ಏನು ಬಡತನ ಅಲ್ಲ, ಈಗೇನೋ ಪಂಚಕಜ್ಜಾಯ ಬಂದಿದೆ, ಬಡತನ ಬಂದಿದೆ, ಒಪ್ಕೊಂತೀವಿ. ಇದು ಹೀಗೆ ಇರಲ್ಲ, ಬದಲಾವಣೆ ಆಗೇ ಆಗ್ತದೆ. ಜನ ಬದಲಾವಣೆ ತಂದೇ ತರ್ತಾರೆ. ಮುಂದಿನ ಸಲ ಮತ್ತೆ ಬಿಜೆಪಿ ಗೌರ್ಮೆಂಟ್ ಬಂದೇ ಬರ್ತದೆ. ಅಲ್ಲಿ ಮಟ್ಟ ನೀವು ನೀವು ಕೂಡ ಇದಕ್ಕಾಗಿ ಹೋರಾಟ ಮಾಡಬೇಕಾಗಿದೆ. ಸಮಾನಾಂತರ ಪೈಪ್ಲೈನ್ ಮಾಡೋದ್ರ ಮೂಲಕ ಇಲ್ಲಿ ಸೋಗಿ ಹತ್ರ ಒಂದು ತೋಟ ಇದಿತ್ತಲ್ಲಪ್ಪ, ಮಲಾಣ ಇದು ಕೆಂಪಕಟ್ಟಿ, ಅಲ್ಲಿ ಸಮಾನಾಂತರ ಏನ್ ಇನ್ನೊಂದು ಈ ಪೈಪ್ ಲೈನ್ಗೆ ಸಮಾನಾಂತರವಾಗಿ ಪೈಪ್ ಒಯ್ಯೋದ್ರಿಂದ ಅಲ್ಲೊಂದು ಇದನ್ನ ಕ್ಯಾಪ್ ಹಾಕಿದ್ರೆ ಅಲ್ಲೊಂದು, ಆಮೇಲೆ ಅಡಿಮಲ್ಲಿ ಕೆರೆಯಲ್ಲಿ ಅಲ್ಲಿ ಒಂದಿಷ್ಟು ಅಡಿಮಲ್ಲಿಕೆ ತಾಂಡದ ಹತ್ರ, ಅಲ್ಲಿ ಅಡಿಮಲ್ಲಿಕೆರೆ ಹತ್ರ ಒಂದು ಹಳ್ಳಕ್ಕೆ ಅಲ್ಲೊಂದು ಕ್ಯಾಪ್ ಹಾಕಿ ಆ ನೀರನ್ನ ಆ ಇದಕ್ಕೆ ತಳಕಲ್ ಕೆರೆಗೆ ತುಂಬಿಸೋದ್ರ ಮೂಲಕ ಬೇಗನೆ ಕೆರೆ ತುಂಬ್ತದೆ. ಆಮೇಲೆ ತಳಕಲ್ ಕೆರೆಯಿಂದ ಮತ್ತೆ ನಾವೊಂದು ಕನಸು ಕಂಡೀವಿ, ಆ ಕಂಚಮ್ಮನಹಳ್ಳಿ ಹತ್ರ ಗುಡ್ಡದಲ್ಲಿ ಅದು ಆ ಅಡವಿಯಲ್ಲಿ ನಾವು ಹಿಂದೆ ಎಂ ಶಾಸಕನಾಗಿದ್ದಾಗ ಚೆಕ್ ಡ್ಯಾಮ್ ಮಾಡಿಸಿದ್ವಿ. ಈ ಆ ಚೆಕ್ ಡ್ಯಾಮ್ ನೀರು ಬಿಡಿಸೋಕಂತ ಅನೇಕ ಕನಸುಗಳನ್ನ ನಮ್ದಾಗಿದೆ. ಮಾನ್ಯ ಶಾಸಕರೇ, ನಿಮ್ಮ ಉತ್ಸಾಹಿ ಶಾಸಕರು ಸಿಕ್ಕಿದ್ದೀರಿ.